ನೇಹಾ ಹಿರೇಮಠ ಅನ್ನುವ ವಿದ್ಯಾರ್ಥಿನಿಯನ್ನ ಅದೇ ಹುಬ್ಬಳ್ಳಿಯ ಫಯಾಜ್ ಅನ್ನುವಂತ ಯುವಕ ಐಸಿಸ್ ಮಾದರಿಯಲ್ಲಿ ಚೂಪಾದ ಚಾಕುವಿನಿಂದ ತೀವ್ರವಾಗಿ ಹಲ್ಲೆ ನಡೆಸಿ ಅವಳನ್ನ ಬಲಿ ತೆಗೆದುಕೊಂಡಂತಹದ್ದು ಕೇವಲ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲೇ ಒಂದು ದೊಡ್ಡ ಸುದ್ದಿಯನ್ನ ತಾವೆಲ್ಲ ಕೇಳಿದಿರಿ. ಯುವಕರೇ, ಇವತ್ತಿನ ಆ ಕೊಲೆಯನ್ನ ಖಂಡಿಸಿ ಈ ಸಭೆಯಲ್ಲಿ, ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಪರಮ ಪೂಜ್ಯರಿಗೆ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸಿ, ಇವತ್ತಿನ ಈ ಪ್ರತಿಭಟನೆ ರ್ಯಾಲಿಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಜನಪ್ರತಿನಿಧಿಗಳೇ, ಮಾತೆಯರೇ, ಮಾಧ್ಯಮ ಪ್ರತಿನಿಧಿಯವರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಕರ್ನಾಟಕದಲ್ಲಿ ಹಿಂದೆಯೂ ನಡೀತಾ ಇತ್ತು, ಈಗಲೂ ಕೂಡ ನಡೀತಾ ಇದೆ, ಅದು ಹಿಂದೂಗಳ ಬರ್ಬರ ಹತ್ಯೆ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಸಮಾಜವನ್ನ ಗುರಿಯಾಗಿಸಿಕೊಂಡು ಕರ್ನಾಟಕದಲ್ಲಿರುವಂತಹ ಪಾಕಿಸ್ತಾನ ಏಜೆಂಟರು ನಮ್ಮ ಯುವಕರ ಮೇಲೆ ಹಲ್ಲೆ, ಕೊಲೆ, ಸುಲಿಗೆ ಅನ್ನುವಂತಹ ಅನೇಕ ಕ್ರಿಯೆಗಳನ್ನ ಹಿಂದೂ ಸಮಾಜದ ಮೇಲೆ ಆಗ್ತಾ ಇದ್ದಾವೆ. ಅದರ ಮುಂದುವರಿದ ಭಾಗವಾಗಿಯೇ ನೇಹಾ ಅನ್ನುವಂತ ಯುವತಿಯ ಬರ್ಬರ ಹತ್ಯೆ. ಹತ್ಯೆಯ ಆದ ನಂತರ ಕೆಲವು ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಫಯಾಜ್ಗೂ ಮತ್ತು ನೇಹಾ ಹಿರೇಮಠಗೂ ಲವ್ ಇತ್ತು ಅಂತ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಹೇಳ್ತಾರೆ. ಈ ಕೊಲೆಗೆ ವೈಯಕ್ತಿಕ ಕಾರಣ. ಗೃಹ ಮಂತ್ರಿ ಪರಮೇಶ್ವರ್ ಅವರು ಹೇಳ್ತಾರೆ ಅವರಿಗೂ ಅವರಿಗೂ ಲವ್ ಇತ್ತು ಅಂತ. ಬಹುಶಃ ಈ ಲವ್ ಅನ್ನುವಂತ ಅಗ್ರಿಮೆಂಟ್ ಸಿದ್ದರಾಮಯ್ಯನವರ ಮನೆಯಲ್ಲಿಯೋ ಅಥವಾ ಹೋಮ್ ಮಿನಿಸ್ಟರ್ ಪರಮೇಶ್ವರ ಮನೆಯಲ್ಲಿಯೋ ಅಗ್ರಿಮೆಂಟ್ ಆಗಿತ್ತಾ ಅನ್ನುವಂತ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಇದನ್ನ ಪ್ರಶ್ನಿಸಿದರೆ ನಮಗೆ ಪೊಲೀಸ್ ವರದಿ ಬಂದಿದೆ, ಅದಕ್ಕಾಗಿ ನಾನು ಅದನ್ನ ಹೇಳಿದೆ ಅಂತ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಮಿ, ಇಲ್ಲಿ ಆಗಿರುವಂತಹದ್ದು ಕೊಲೆ, ಒಂದು ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಆ ಕುಟುಂಬ ಕಣ್ಣೀರು ಸುರಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳು ಬೇಕಾಬಿಟ್ಟಿ ಹೇಳಿಕೆ ನೀಡ್ತಾ ಇರೋದನ್ನ ನೋಡಿದ್ರೆ ಇವರು ಮುಸ್ಲಿಮರ ಏಜೆಂಟರಾಗಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ.
ಯಾವಾಗ ಯಾವಾಗ ಹಿಂದೂ ಮುಸ್ಲಿಂ ಅಂತ ಬರುತ್ತೋ ಆವಾಗ ಕಾಂಗ್ರೆಸ್ ಆಯ್ಕೆ ಮಾಡ್ಕೊಳ್ಳೋದು ಮುಸ್ಲಿಮರನ್ನ. ಯಾವಾಗ ಯಾವಾಗ ದಲಿತ್ ಮುಸ್ಲಿಂ ಅನ್ನುವಂತ ಪ್ರಶ್ನೆ ಬರುತ್ತೋ ಆವಾಗ ಆಯ್ಕೆ ಮಾಡಿಕೊಳ್ಳುವಂತಹದ್ದು ಮುಸ್ಲಿಂ ಸಮುದಾಯದವರನ್ನ ಈ ಕಾಂಗ್ರೆಸ್ನವರು. ಅದಕ್ಕೆ ನಾವು ಅನೇಕ ಉದಾಹರಣೆಗಳನ್ನ ಕೊಡಬಹುದು. 1997ರಲ್ಲಿ ಈ ದೇಶದಲ್ಲಿ ರಾಮ ಮಂದಿರದ ಮೇಲೆ ಕಟ್ಟಿರುವಂತಹ ಬಾಬ್ರಿ ಮಸೀದಿ ಪುಡಿ ಪುಡಿಯಾಗೋಯ್ತು. ಆವಾಗ ಈ ದೇಶದ ಪ್ರಧಾನಮಂತ್ರಿಯಾಗಿದ್ದವರು ನರಸಿಂಹರಾವ್ ಅವರು. ನರಸಿಂಹರಾವ್ ಅವರ ನೇತೃತ್ವದಲ್ಲಿ ಬಾಬ್ರಿ ಮಸೀದಿ ಪುಡಿ ಆಯ್ತು ಅಂತ ದುಃಖ ಇಡೀ ಕಾಂಗ್ರೆಸ್ಗೆ ಆಯ್ತು. ಸೋನಿಯಾ ಗಾಂಧಿ ಇರ್ಬೋದು, ಅಲ್ಲಿರುವಂತ ಅವರ ಪಟಾಲಂ ಇರ್ಬೋದು, ಅವತ್ತಿನಿಂದ ನರಸಿಂಹರಾವ್ರವರಿಗೆ ದ್ವೇಷ ಮಾಡಲಿಕ್ಕೆ ಪ್ರಾರಂಭ ಆಯ್ತು. ಅದೇ ಕೊರಗಿನಲ್ಲಿ ನರಸಿಂಹರಾವ್ರವರು ಪ್ರಾಣವನ್ನ ತ್ಯಜಿಸಬೇಕಾಯ್ತು. ಇನ್ನು ಎರಡನೇದು ಅಂತ ಕೇಳಿದ್ರೆ, ದಲಿತ್ ಹಿಂದೂ ಅಂತ ಬಂದಾಗ ನರಸಿಂಹರಾವ್ರವರನ್ನ ತುಳಿತು ಕಾಂಗ್ರೆಸ್. ಮುಸ್ಲಿಂ ಹಿಂದೂ ಅಂತ ಬಂದಾಗ ನರಸಿಂಹರಾವ್ರವರನ್ನ ತುಳಿತು ಕಾಂಗ್ರೆಸ್. ಇತ್ತೀಚೆಗೆ ದಲಿತ್ ಮುಸ್ಲಿಂ ಅಂತ ಬಂದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಸ್ಲಿಮರನ್ನ ಎತ್ತಿಡಿತು. ಯಾವಾಗ ಅಂತ ಕೇಳಿದ್ರೆ 2000 ಬಹುಶಃ 20ರಲ್ಲಿ ಅಂತ ಅನಿಸುತ್ತೆ. ಅಖಂಡ ಶ್ರೀನಿವಾಸ್ ಅನ್ನುವಂತ ಕಾಂಗ್ರೆಸ್ ಶಾಸಕರ ಮನೆಯ ಮೇಲೆ ಮತಾಂಧ ಪಾಕಿಸ್ತಾನ ಏಜೆಂಟರು ಆ ದಲಿತ ಒಬ್ಬ MLA ಮನೆಗೆ ನುಗ್ಗಿ ಆ ಇಡೀ ಮನೆಯನ್ನ ಸುಟ್ಟು ಹಾಕ್ತಾರೆ. ಒಬ್ಬನೇ ಒಬ್ಬ ಕಾಂಗ್ರೆಸ್ ರಾಜಕಾರಣಿ ಕಣ್ಣೀರು ಸುರಿಸಲಿಲ್ಲ. ಅದರ ಬದಲಾಗಿ ಕಳೆದ 2023ರಲ್ಲಿ ವಿಧಾನಸಭಾ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಅಖಂಡ ಶ್ರೀನಿವಾಸ್ ಮೂರ್ತಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಅನ್ನ ಕೊಡದೆ ಮೋಸ ಮಾಡಿತ್ತು. ಇಲ್ಲಿ ದಲಿತ ಮುಸ್ಲಿಂ ಬಂದಾಗ ಕಾಂಗ್ರೆಸ್ ಎತ್ತಿ ಹಿಡಿದಿತ್ತು ಮುಸ್ಲಿಂ ಸಮಾಜ. ತೀರಾ ಇತ್ತೀಚೆಗೆ ನೇಹಾಳ ಕೊಲೆಯಾದಂತಹ ಸಂದರ್ಭದಲ್ಲಿಯೂ ಕೂಡ ನೇಹಾನ ತಂದೆ ಅಲ್ಲಿಯ ಕಾಂಗ್ರೆಸ್ನ ಕಾರ್ಪೊರೇಟರ್, ಆ ಕಾರ್ಪೊರೇಟರ್ನ ಒಂದೇ ಒಂದು ಅನಿಸಿಕೆ ಕಾಂಗ್ರೆಸ್ ಪಕ್ಷ ತೆಗೆದುಕೊಳ್ಳಿಲ್ಲ. ಗೃಹ ಮಂತ್ರಿಗಳು ಆ ನಿರಂಜನ್ ಹಿರೇಮಠ್ ಜೊತೆ ಮಾತಾಡಲಿಲ್ಲ, ಸಿದ್ದರಾಮಯ್ಯನವರು ಸಮಾಲೋಚನೆ ನೀಡಲಿಲ್ಲ. ಆದಾಗಿಯೂ ಕೂಡ ನೀಚತನದ ಪರಮಾವಧಿಯಿಂದ ಇವತ್ತು ಆ ಕುಟುಂಬಕ್ಕೆ, ಹಿಂದೂ ಸಮಾಜಕ್ಕೆ ನೋವಾಗುವಂತ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಹೇಳಿಕೆಯನ್ನ ಕೊಡ್ತು. ಸಿದ್ದರಾಮಯ್ಯನವರು ಮಾತೆತ್ತಿರ ಹೇಳ್ತಾರೆ, ಮೋದಿಯವರು ಹೇಳಿದ್ರು ಅಚ್ಚೇ ದಿನ ಈಗ ಬಂತೇನಪ್ಪ ಅಚ್ಚೇ ದಿನ್ ಅಂತ ಕೇಳ್ತಾ ಇದ್ರು. ಸ್ವಾಮಿ, ದೇಶದಲ್ಲಿ ಅಚ್ಚೇ ದಿನ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ನಿಮ್ಮ ನೇತೃತ್ವದ ಸರ್ಕಾರ ಕರ್ನಾಟಕದಲ್ಲಿ ಅಚ್ಚೇ ದಿನ ಬಂದಿದೆಯಾ ಅನ್ನುವಂತಹ ಪ್ರಶ್ನೆ ಆತ್ಮಾವಲೋಕನ ಇವತ್ತು ಸಿದ್ದರಾಮಯ್ಯನವರು ಮಾಡ್ಕೊಳ್ಬೇಕಾಗತ್ತೆ.
ಎರಡೇ ಎರಡು ತಿಂಗಳಲ್ಲಿ ಈ ರಾಜ್ಯದಲ್ಲಿ 13,400ಕ್ಕಿಂತಲೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಅದರಲ್ಲಿ ಕೊಲೆ, ಸುಲಿಗೆ, ಮಹಿಳೆಯ ಅಪಹರಣ ಅಂತ ಗಂಭೀರ ಪ್ರಕರಣಗಳು ಎರಡೇ ತಿಂಗಳಲ್ಲಿ 14,000ಕ್ಕೂ ಪ್ರಕರಣ ದಾಖಲಾಗ್ತಾವಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಗ್ಲೇ ದತ್ತಾತ್ರೇಯ ಪಾಟೀಲ್ರವರು ಹೇಳಿದರು, ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು. ಅವರು ಉಸ್ತುವಾರಿ ಸಚಿವರಲ್ಲ, ಕೂಗುಮಾರಿ ಸಚಿವರು. ಅವರು ಎಲ್ಲೇ ಏನಾದ್ರೂ ನಂದು ಒಂದಿಷ್ಟು ಇರ್ಲಿ ಅಂತ ಹೇಳಿ ಬೆರಳು ಸಿಕ್ಕಾಕುವಂತಹ ಸಚಿವರು ನಮ್ಮ ರಾಜ್ಯದಲ್ಲಿ ಹಿಂದೂ ಸಂಘಟನೆಯವರು ಶಾಲ್ ಗಿಲ್ ಹಾಕೊಂಡ್ ಬಂದ್ರೆ ಒದ್ದು ಒಳಗಡೆ ಹಾಕಿ ಅಂತ ಹೇಳ್ತಿದ್ರಲ್ಲ, ಇವತ್ತು ನೇಹಾಳ ಬರ್ಬರ ಹತ್ಯೆ ಆಗಿದ್ರು ಕೂಡ ಕೂಗುಮಾರಿ ಸಚಿವರು ಇಲ್ಲಿಯವರೆಗೆ ಒಂದೇ ಒಂದು ಖಂಡನೆಯನ್ನ ಕೊಟ್ಟಿಲ್ಲಲ್ಲ. ಇದನ್ನು ನಾವು ಹಿಂದೂ ಸಮಾಜ ಉಗ್ರವಾಗಿ ಖಂಡಿಸುತ್ತೆ, ವೀರಶೈವ ಸಮಾಜ ಸಚಿವರ ನಡೆಯನ್ನ ಉಗ್ರವಾಗಿ ಖಂಡಿಸುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಕೂಗುಮಾರಿ ಸಚಿವರ ಜೊತೆಗೆ ಇನ್ನೊಬ್ಬ ಕೂಗುಮಾರಿ ಸಚಿವರು ಸೇರ್ಕೊಂಡಿದ್ದಾರೆ. ನಾನು ಒಂದೇ ಕೂಗುಮಾರಿ ಆದಂತ ತಿಳ್ಕೊಂಡಿದ್ದೀವಿ, ಎರಡೆರಡು ಕೂಗುಮಾರಿ ಸಚಿವರಾಗಿದ್ದಾರೆ. ಅವರು ಹೇಳ್ತಾರೆ RSS Basava ತತ್ವದ ವಿರೋಧಿ ಅಂತ ಹೇಳ್ತಾರೆ. ಬಸವ ತತ್ವದ ವಿರೋಧಿ RSS ಹೇಗಾಗ್ಲಿಕ್ಕೆ ಸಾಧ್ಯ? ನಿಮಗೆ ತಾಕತ್ತಿದ್ರೆ ಶರಣ್ ಪ್ರಕಾಶ್ ಪಾಟೀಲ್ ರೇ, ಇವತ್ತು ನೇಹಾ ಹಿರೇಮಠರ ಕಗ್ಗೊಲೆ ಆಗಿದೆ. ಆ ಕಗ್ಗೊಲೆ ಮಾಡಿದಂತವನು ಉಗ್ರವಾದಿ, ಭಯೋತ್ಪಾದಕ ಅನ್ನುವಂತ ಸ್ಟೇಟ್ಮೆಂಟ್ ಕೊಡಿ ನೋಡೋಣ. ಅದು ತಾಕತ್ತು, ದಮ್ಮು ಇವತ್ತು ಈ ಕೂಗುಮಾರಿ ಸಚಿವರಲ್ಲಿ ಇಲ್ಲ. ಹೀಗಾಗಿ ಕಲಬುರಗಿಯ ಜಿಲ್ಲೆಯ ಜನತೆ ಮೋದಿ ಅವರ ಕೈ ಬಲಪಡಿಸುವುದಕ್ಕೆ ಇದೇ 2024ರಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಅಚ್ಚೇ ದಿನ ಸಲುವಾಗಿ ನಾವು ಇವತ್ತು ಒಳ್ಳೆಯ ಮತವನ್ನ ಚಲಾಯಿಸಬೇಕಾಗಿದೆ. ಇಲ್ಲದೆ ಹೋದ್ರೆ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ಏನಾದ್ರೂ ಈ ದೇಶದ ಪ್ರಧಾನಮಂತ್ರಿ ಆದರೆ ಗಲಿ ಗಲಿ ಮೇ ಚಾಕು ಹೈ, ಸಿದ್ದರಾಮಯ್ಯ ಡಾಕು ಹೈ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ನಾವು ಕೊಡಬೇಕಾಗತ್ತೆ. ಅದನ್ನು ನಡಿಬಾರ್ದಾದ್ರೆ ಮತ್ತೆ ಮೋದಿಯವರನ್ನ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಕೊಲೆ ಗಡುಕ ಸರ್ಕಾರವನ್ನ ಹಿಮ್ಮೆಟ್ಟಿಸುವ ಸಲುವಾಗಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು ಅನ್ನುವಂತಹ ಸಂದೇಶವನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಕಾಂಗ್ರೆಸ್ಸಿನ ಹಾತ್ ಗರೀಬೋಂ ಕೆ ಸಾಥ್ ನಹೀ ಹೈ, ಕಾಂಗ್ರೆಸ್ ಕೆ ಹಾತ್ ಪಾಕಿಸ್ತಾನ್ ಕೆ ಸಾಥ್ ಹೈ, ಕಾಂಗ್ರೆಸ್ ಕೆ ಹಾತ್ ಕೊಲೆಗಡುಕರ ಕೆ ಸಾಥ್ ಹೈ ಅನ್ನುವಂತ ಸಂದೇಶ ಇಡೀ ಕರ್ನಾಟಕದ ಮನೆ ಮನೆಗೂ ಮೂಲೆ ಮೂಲೆಗೂ ಇವತ್ತು ನಾವು ಮುಟ್ಟಿಸಬೇಕಾಗಿದೆ. ಲವ್ ಜಿಹಾದ್ ಅನ್ನುವಂತಹ ಪ್ರಕರಣದಲ್ಲಿ ನನ್ನ ಮಗಳು ಪ್ರಾಣ ತೆತ್ತಿದ್ದಾಳೆ ಅಂತ ನಿರಂಜನ್ ಹಿರೇಮಠ ಅವರು ಕಣ್ಣೀರು ಹಾಕ್ತಾರೆ. ಆದ್ರೆ ಇಲ್ಲಿಯ ದುಷ್ಟ ಕಾಂಗ್ರೆಸ್ ಸರ್ಕಾರ ಹೇಳುತ್ತೆ ಲವ್ ಜಿಹಾದ್ ಏನಿಲ್ಲ. ಆದ್ರೆ ಏನು ಜಿಹಾದ್ ಅದು? ಯಾವ ಜಿಹಾದ್?
ಖೂನ್ ಮಾಡುವಂತ ಜಿಹಾದು ಅಥವಾ ಹಿಂದೂ ಹೆಣ್ಮಕ್ಕಳ ಮಾನಾಪಹರಣ ಮಾಡುವಂತ ಜಿಹಾದು, ಯಾವ ಜಿಹಾದ್ ಅನ್ನುವಂಥದ್ದು ಇಲ್ಲಿಯ ಕಾಂಗ್ರೆಸ್ ಸರ್ಕಾರ ಸ್ಪಷ್ಟಪಡಿಸಬೇಕಾಗಿದೆ. ಕೇರಳ high court, Delhi high court ಸ್ಪಷ್ಟವಾಗಿ ಹೇಳಿದೆ, ಲವ್ ಜಿಹಾದ್ ಅನ್ನುವಂತ ಷಡ್ಯಂತ್ರ ಇಡೀ ರಾಷ್ಟ್ರದಲ್ಲಿ ನಡೀತಾ ಇದೆ. ಅದನ್ನ ತಡಿಬೇಕಾದ್ರೆ ಹಿಂದೂ ಸಮಾಜ ಎಚ್ಚೆತ್ಕೊಳ್ಬೇಕು ಅನ್ನುವಂತ ಸಂದೇಶ ಇವತ್ತು ನ್ಯಾಯಾಲಯ ಕೊಟ್ಟಿದೆ ಸ್ವಾಮಿ. ಮದರ್ಸಾಗಳಲ್ಲಿ, ಕೆಲ ಮಸೀದಿಗಳಲ್ಲಿ ಯುವಕರನ್ನ ಕೂಡಿಸ್ಕೊಂಡು ಬೋಧನೆಯನ್ನ ಕೊಡಬೇಕಾಗಿದೆ. ಯಾಕೆ ಅಂತ ಕೇಳಿದ್ರೆ ಭಾರತದಲ್ಲಿ ಇಸ್ಲಾಂ ಜನಸಂಖ್ಯೆ ಹೆಚ್ಚು ಮಾಡಬೇಕಾಗಿದೆ. ಅವರ ಉದ್ದೇಶ 2047 ಭಾರತ ಇಸ್ಲಾಂ ಕಂಟ್ರಿ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಅನೇಕ ಹಿಂದೂ ಹೆಣ್ಮಕ್ಕಳನ್ನ ಲವ್ ಜಿಹಾದಿಗೆ ಬಲಿಪಡಿಸುವಂತ ಕೆಲಸ, ಸಂದೇಶ ಇವತ್ತು ಮದರ್ಸಗಳಲ್ಲಿ ಕೊಡ್ತಾ ಇದ್ದಾರೆ. ಒಬ್ಬ ದಲಿತ ಒಬ್ಬ ಬೌದ್ಧ ಮಹಿಳೆಯನ್ನ ಪ್ರೀತಿಸಿ ಮದುವೆ ಆದರೆ ಆ ಲವ್ ಜಿಹಾದ್ ಕಮಿಟಿಯವರು ಆ ವ್ಯಕ್ತಿಗೆ 2 ಲಕ್ಷ ರೂಪಾಯಿ ಕೊಡ್ತಾರೆ. ಒಬ್ಬ ಬ್ರಾಹ್ಮಣ ಯುವತಿಯನ್ನ ಜಿಹಾದ್ನಲ್ಲಿ ಪಳಗಿಸಿ ಮದುವೆ ಆದ್ರೆ 5 ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರೆ. ಅದರಲ್ಲಿ ಗುಜರಾತ್ ಮಹಿಳೆಯನ್ನ ಪ್ರೀತಿಸಿ ಮದುವೆ ಆದ್ರೆ 7 ಲಕ್ಷ ರೂಪಾಯಿ ಈ ಜಿಹಾದ್ ಕಮಿಟಿಯವರು ಮುಸ್ಲಿಂ ಯುವಕರಿಗೆ ಸಪೋರ್ಟಿಗಾಗಿ ಕೊಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಅಂಜುಮಾನ್ ಇಸ್ಲಾಮಿ ಕಮಿಟಿಯವರು ಶಾಂತಿ ದೂತರಾಗಿ ನಿರಂಜನ ಹಿರೇಮಠ ಅವರ ಮನೆಗೆ ಹೋಗಿ ಹೇಳ್ತಾರೆ, ಈ ಕೊಲೆಯನ್ನ ನಾವು ಖಂಡಿಸ್ತೇವೆ. ಸೊ ಅಂಜುಮನ್ ಇಸ್ಲಾಂ ಸಂಸ್ಥೆಗೆ ಹೇಳ್ತೇನೆ, ನಿಮಗೆ ಹಿಂದೂ ಸಮಾಜದ ಮೇಲೆ ಗೌರವವಿದ್ರೆ ಮದರ್ಸಾಗಳಲ್ಲಿ, ಮಸೀದಿಗಳಲ್ಲಿ ಲವ್ ಜಿಹಾದ್ ಬೋಧನೆ ಏನಾಗುತ್ತಲ್ಲ ಅದನ್ನ ನಿಲ್ಲಿಸಿದ್ರೆ ಇವತ್ತು ನೇಹಾಳ ಕೊಲೆ ಆಗ್ತಿರ್ಲಿಲ್ಲ. ಇವತ್ತು ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ಮೊಸಳೆ ಕಣ್ಣೀರು ಹಾಕ್ತಾ ಬರ್ತಾ ಇದೆ. ಯಾರೂ ಕೂಡ ಇದನ್ನ ನಂಬಬೇಡಿ ಅನ್ನುವಂತಹ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ. ಬಂಧುಗಳೇ, ಕರ್ನಾಟಕದಲ್ಲಿ ಯೋಗಿ ಮಾಡೆಲ್ ಆಡಳಿತ ಬಂದ್ರೆ ಮಾತ್ರ ಇವತ್ತು ಕರ್ನಾಟಕದ ಹಿಂದೂಗಳು ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಹೋದರೆ ಕರ್ನಾಟಕ ಪಶ್ಚಿಮ ಬಂಗಾಳ ಆಗುತ್ತೆ, ಕರ್ನಾಟಕ ಎರಡನೇ ಕೇರಳ ಆಗುತ್ತೆ, ನಾವೆಲ್ಲರೂ ಕೂಡ ಬೀದಿ ಹೆಣ ಆಗ್ಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದದ್ದೇ ಹಿಂದೂಗಳ ಹೆಣದ ರಕ್ತದಿಂದ ಅನ್ನುವಂಥದ್ದನ್ನ ತಾವೆಲ್ಲರೂ ನೆನಪಿನಲ್ಲಿಟ್ಕೊಳ್ಬೇಕಾಗತ್ತೆ. 1947ರಲ್ಲಿ 10 ಲಕ್ಷ ಹಿಂದೂಗಳನ್ನ ಕಗ್ಗೊಲೆ ಮಾಡಿದ್ರು ಕೂಡ ಆಗಿನ ಕಾಂಗ್ರೆಸ್ ಲೀಡರ್ ಯಾರೂ ಕೂಡ ಖಂಡಿಸಲಿಲ್ಲ. ಅವರಿಗೆ ಬೇಕಾಗಿದ್ದು ಅಧಿಕಾರ. ದೇಶ ಮಾರಿದ್ರೂ ಚಿಂತೆ ಇಲ್ಲ, ನಮಗೆ ಅಧಿಕಾರ ಬೇಕು ಅನ್ನುವಂತ ಹಪಾಹಪಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತಿ ಹಾಕಿ ಮತ್ತೆ ಮೋದಿಯವರ ಕೈಯನ್ನ ಬಲಪಡಿಸಿ ಕರ್ನಾಟಕದಲ್ಲಿ 28ಕ್ಕೂ ಹೆಚ್ಚು ಸ್ಥಾನವನ್ನ ಬಿಜೆಪಿಯಿಂದ ಗಳಿಸಿ ದೇಶದ ಸುರಕ್ಷತೆಗಾಗಿ ಕರ್ನಾಟಕದ ಜನತೆ ಉಡುಗೊರೆ ಕೊಡಬೇಕು ಅನ್ನುವಂತಹ ಸಂದೇಶವನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ನಾನು ಹೇಳ್ತೇನೆ, ಗಲಿ ಗಲಿ ಮೇ ಚಾಕು ಹೈ, ನೀವು ಹೇಳ್ಬೇಕು ಸಿದ್ದರಾಮಯ್ಯ ಡಾಕು ಹೈ ಅಂತ.
ಹೇಳ್ತೀರಾ? ಎಲ್ಲರೂ ಗಟ್ಟಿಯಾಗಿ ಎರಡೂ ಕೈಗಳನ್ನ ಮೇಲೆತ್ತಿ ಹೇಳ್ಬೇಕು, ಗಲಿ ಗಲಿ ಮೇ ಚಾಕು ಹೈ,
ಸಿದ್ದರಾಮಯ್ಯ ಡಾಕು ಹೈ.
ಇನ್ನ ಜೋರು ಬರ್ಬೇಕು. ಆ ಸಿದ್ದರಾಮಯ್ಯ ಅವರು ನಿದ್ದೆಯಲ್ಲಿದ್ದಾರೆ, ಆ ನಿದ್ದೆ ಹಾರ್ಬೇಕು. ಗಲಿ ಗಲಿ ಮೇ ಚಾಕು ಹೈ,
ಸಿದ್ದರಾಮಯ್ಯ ಡಾಕು ಹೈ.
ಗಲಿ ಗಲಿ ಮೇ ಚಾಕು ಹೈ,
ಸಿದ್ದರಾಮಯ್ಯ ಡಾಕು ಹೈ.
फेंक दो, फेंक दो, कांग्रेस को फेंक दो, फेंक दो, फेंक दो,
कांग्रेस को फेंक दो,
फेंक दो, फेंक दो,
कांग्रेस को फेंक दो,
फेंक दो, फेंक दो।
कांग्रेस को फेंक दो।
ನಾನು ಹೇಳ್ತೀನಿ ಗಲಿ ಗಲಿ ಮೇ ಚಾಕು ಹೈ, ನೀವ್ ಹೇಳ್ಬೇಕು DK Shivakumar Daaku high. Daaku ಇದ್ದದ್ದೇ ಗೊತ್ತಲ್ಲ.